ಕಾಂತರಾಜ್ ಅವರ ನೇತೃತ್ವದಲ್ಲಿ ರಚನೆಯಾದಂಥ ಸಮಿತಿ, ಈ ಸಮಿತಿಯೇ ಜಾತಿ ಗಣತಿ ವರದಿಯನ್ನು ಕೊಟ್ಟಿರುವಂಥದ್ದು. ಅವ್ರು ಹೇಳೋದೇನು ಅಂದರೆ, ಇದನ್ನು ಜಾತಿ ಗಣತಿ ವರದಿಯನ್ನೆಲ್ಲ ನಾವು ನಾವು ಈ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿರುವಂಥ ವರದಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಅದು ಏನು ಹೇಳಿದ್ರು ಕೂಡ ಅದು ಜಾತಿ ಜನಗಣತಿ ಸಂಗತಿನೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಕಾಂತರಾಜು ಏನು ಹೇಳ್ತಾರೆ, ಕಾಂತರಾಜ್ ಅವರ ಹೆಸರು ಹೇಳ್ಕೊಂಡು ಕೆಲವರು ವಿರೋಧ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕಾಂತರಾಜು ಅವರ ವರದಿಯನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಏನು ಹೇಳ್ತಾರೆ ಕಾಂತರಾಜು ಅವರು, ಬನ್ನಿ ನೋಡೋಣ.
ನಮ್ಮ ವರದಿನಲ್ಲಿ ಸಾಮಾಜಿಕದ ಹಿನ್ನೆಲೆ, ಸಾಮಾಜಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ, ಉದ್ಯೋಗದ ಉದ್ಯೋಗದಲ್ಲಿ ಎಷ್ಟು ಹಿಂದುಳಿದಿದ್ದಾರೆ, ಆಮೇಲೆ ಶೈಕ್ಷಣಿಕವಾಗಿ ಯಾವ ಸ್ಥಿತಿಗತಿ ಇದೆ, ಆಮೇಲೆ ಅವ್ರ ಒಟ್ಟು ಕುಟುಂಬದ ಆಸ್ತಿ, ಆಮೇಲೆ ಚರಾಸ್ತಿ ಚಿರಾಸ್ತಿಗಳು ಇರ್ತಕ್ಕಂಥದ್ದು, ಅವ್ರಿಗೆ ಸಿವಿಲ್ ಸಿ ಫೆಸಿಲಿಟೀಸ್ ಏನು ಸಿಕ್ಕಿದೆ, ಅವ್ರ ಊರಿಗೆ ರಸ್ತೆ ಇದೆಯೋ ಇಲ್ವೋ, ಬಸಸ್ ಇದೆಯೋ ಇಲ್ವೋ, ಸ್ಕೂಲ್ಗಳು ಇದೆಯೋ ಇಲ್ವೋ, ಕುಡಿಯೋ ನೀರು ಇದೆಯೋ ಇಲ್ವೋ, ಅಡುಗೆ ಅನಿಲ ಇದೆಯೋ ಇಲ್ಲೋ, ಇಂಥ ಎಲ್ಲ ವಿವರಗಳು ಸಾಧ್ಯ ಆದಷ್ಟು ನಾವು ಆ ಲೆಕ್ಕದಲ್ಲಿ ತೊಗೊಂಡು ಮಾಡಿರ್ತಕ್ಕಂಥದ್ದಪ್ಪ. ಅಂಕಿಅಂಶಗಳು ಆಧರಿಸಿ ನಮ್ಮದೇ ಆಗಿರ್ತಕ್ಕಂಥ ಶಿಫಾರಸುಗಳು ಮಾಡಿದ್ದೇವೆ, ಇಂತಿಂಥ ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ. ಇದು ಈ ವರ್ಷಗಳಾಗಿದೆಯಲ್ಲ, ಅವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವಾಗ ಎಷ್ಟೊಂದು ಸಮೀಕ್ಷೆ ಮಾಡಿರ್ತೇವೋ ಬಂದಿರತಕ್ಕಂಥ ಅಂಕಿಅಂಶಗಳಿಗೆ ಅಂಕಿಅಂಶಗಳಿಗೆ ಈಗ ಪ್ರೊಜೆಕ್ಷನ್ ಅಂತ ಮಾಡ್ತಾರೆ. ಆ ಪ್ರೊಜೆಕ್ಷನ್ ಅಂತ ಮಾಡಿಕೊಂಡು ಈಗಿನ ಏನು ಅಳವಡಿಸ್ಬೇಕೋ ಅದನ್ನ ಅಳವಡಿಸ್ತಕ್ಕಂಥ ಕ್ರಮ ಇದೆ. ಹಿಂದೆ ಯಾ ಅನೇಕ ವರದಿಗಳು ಸುಮಾರು ವರ್ಷಗಳಾದಮೇಲೆ ಮಾಡಿರ್ತಕ್ಕಂಥದ್ದು ಹಲವಾರು ಕಾರಣಗಳಿಗೆ ಜಾರಿ ಕೊಡಲಿಕ್ಕಾಗಿರೋದಿಲ್ಲ. ಆಮೇಲೆ ಇಂಥ ಸಮೀಕ್ಷೆಗಳನ್ನು ಪ್ರತಿ ಸಾರಿ ಮಾಡೋದಕ್ಕೂ ಸರ್ಕಾರಗಳಿಗೆ ಕಷ್ಟ ಆಗ್ಬೋದು. ಏಕೆಂದರೆ ಇದು ಭಾಳ ಕಾಲ ತಗೊಳ್ತಕ್ಕಂಥದ್ದು ಒಂದು, ಆಮೇಲೆ ಹಣಕಾಸಿನ ಖರ್ಚಿನ ವೆಚ್ಚ ಪ್ರಶ್ನೆಯೂ ಇರುತ್ತೆ. ಸೊ ಹಾಗಾಗಿ ನನ್ನ ಪ್ರಕಾರ ಈಗ ಆಗಿರ್ತಕ್ಕಂಥದ್ದಕ್ಕೆ ಅದನ್ನು ಯಾವ್ದು ರೀತಿಯಲ್ಲಿ ಅಳವಡಿಸ್ಕೋಬೇಕೋ ಆ ರೀತಿ ಅಳವಡಿಸ್ಕೊಂಡು ಮಾಡ್ತಕ್ಕಂಥ ಮಾಡ್ತಾರೆ ಅಂತಕ್ಕಂಥ ಅಭಿಪ್ರಾಯ ನನ್ನದೇ ಆಗಿದೆ. ನಮ್ಮ ಇದು ಮಿಲ್ಲರ್ ಆಯೋಗದ ವರದಿ ಎಲ್ಲ ಜಾತಿಯ ಇದು ಜಾ ಜಾರಿಯಾಗಿದೆ. ಆಮೇಲೆ ನಂತರದಲ್ಲಿ ಚಿನ್ನಪ್ಪ ರೆಡ್ಡಿದು, ಆಮೇಲೆ ಹಾವನೂರು ಅವ್ರದ್ದೆಲ್ಲ ಇದೆ. ಚಿನ್ನಪ್ಪ ರೆಡ್ಡಿ ನಂತರದ ಮತ್ತು ಅನೇಕ ಆಯೋಗಗಳು ಬಂದಿರತಕ್ಕಂಥದ್ದು ಜಾರಿ ಆಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮಗಳಿದ್ದಾವೆ. ಈಗ ಯಾರು ಏನೇ ಅಭಿಪ್ರಾಯ ಕೊಟ್ಟರು ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ಅವರ ಅಭಿಪ್ರಾಯಗಳನ್ನ ಕೊಡ್ಬೋದು, ತಪ್ಪೇನಿಲ್ಲ. ನಾವು ಅದು ತಪ್ಪು ಅಂತ ತಿಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಆದರೆ ಅದು ವರದಿಯನ್ನು ನೋಡಿದ ಮೇಲೆ ಅದು ಅದು ಸತ್ಯ ಸತ್ಯತೆ ಗೊತ್ತಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಹೇಳ್ತೇನೆ, ನಾವು ಮಾಡಿರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಏನಿದೆಯಲ್ಲ ಸಮೀಕ್ಷೆ ದತ್ತಾಂಶಗಳು ಪಡ್ಕೊಳ್ಳೋದಕ್ಕೆ, ಆ ಪ್ರಯತ್ನದ ಮೂಲಕ ಬಂದಿರತಕ್ಕಂಥದ್ದನ್ನು ಆಧರಿಸಿ ನಾವು ಮಾಡಿದ್ದೇವೆ ಅಷ್ಟೇ. ಆಗಲಿ ಅವ್ರನ್ನ ಬಿಡಬೇಕು, ಇವ್ರನ್ನ ಜಾಸ್ತಿ ಮಾಡಬೇಕು, ಕಡಿಮೆ ಮಾಡಬೇಕನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ, ಆಗೂ ಇಲ್ಲ.
ಇನ್ನು ಇದಕ್ಕಿಂತ ದೊಡ್ಡ ಸುದ್ದಿಯಾಗಿದ್ದೇನಪ್ಪ ಅಂದರೆ, ಹಿಂದಿನಲ್ಲೂ ಕೂಡ ಇದರ ವಿವರಗಳ ಸೋರಿಕೆ ಆಗಿವೆ ಅನ್ನುವಂಥದ್ದು. ಇದನ್ನೇ ಬಹಳಷ್ಟು ಸಂದರ್ಭಗಳಲ್ಲಿ ಚರ್ಚೆ ಮಾಡಿದರು ಬಿ ಜೆ ಪಿ ನಾಯಕರುಗಳು, ವಿಪಕ್ಷ ನಾಯಕರುಗಳು. ಏನೇನು ಸೋರಿಕೆಯಾದಂಥ ಜಾತಿ ಗಣತಿ ಅಂಕಿಅಂಶಗಳನ್ನು ನಾವು ತೋರಿಸ್ತಾ ಇದ್ವಿ. ಪರಿಶಿಷ್ಟ ಜಾತಿ ಎಷ್ಟು, ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ.
ಇನ್ನು ಪರಿಶಿಷ್ಟ ಪಂಗಡದವರು ನಲವತ್ತೆರಡು ಲಕ್ಷ, ಮುಸಲ್ಮಾನರು ಎಪ್ಪತ್ತೈದು ಲಕ್ಷ ಜನ ಇದ್ದಾರೆ ಅಂತ, ಲಿಂಗಾಯತರು ಎಪ್ಪತ್ತ್ಮೂರು. ನೋಡಿ ಇಲ್ಲಿ ಗಮನಿಸಬೇಕು, ಮುಸ್ಲಿಮರ ಸಂಖ್ಯೆ ಇದಕ್ಕಿಂತ ಜಾಸ್ತಿ ಇದೆ, ಎಪ್ಪತ್ತೈದು ಇದೆ. ಇನ್ನು ಒಕ್ಕಲಿಗರು ಎಪ್ಪತ್ತು ಲಕ್ಷ ಅಂತ ಹೇಳ್ತಾ ಇವೆ ಅಂಕಿಅಂಶಗಳು. ಮರಾಠ ಹದಿನಾರು ಲಕ್ಷ, ಈಡಿಗರು ಹದಿನಾಲ್ಕು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತರು ಹದಿನಾಲ್ಕೂವರೆ ಲಕ್ಷ, ಬ್ರಾಹ್ಮಣರು ಹದಿನೈದು ಲಕ್ಷ, ಕ್ರೈಸ್ತರು ಹನ್ನೆರಡು ಲಕ್ಷ. ಸೋರಿಕೆಯಾದಂಥ ಜಾತಿ ಗಣತಿ ಅಂಕಿಅಂಶಗಳು ಸತ್ಯವೋ ಅಲ್ಲವೋ ಅನ್ನುವಂಥದ್ದು ಗೊತ್ತಾಗುತ್ತೆ. ಗೊಲ್ಲ ಜನಾಂಗದವರು ಹತ್ತುವರೆ ಲಕ್ಷ, ಉಪ್ಪಾರರು ಏಳು ಲಕ್ಷ, ಮಡಿವಾಳ ಜನಾಂಗದವರು ಏಳು ಲಕ್ಷ ಜನ ಇದ್ದಾರೆ ಅಂತ ಸೋರಿಕೆಯಾದಂಥ ಅಂಕಿಅಂಶಗಳು ಹೇಳ್ತಾ ಇವೆ. ಸುಳ್ಳೆಷ್ಟು ನಿಜ ಎಷ್ಟು ಗೊತ್ತಾಗುತ್ತೆ ಪ್ರಶ್ನೆ ಬೇರೆ. ಅರೆ ಅಲೆಮಾರಿ ಏಳು ಲಕ್ಷ, ಕುಂಬಾರರು ಐದು ಲಕ್ಷ, ತಿಗಳರು ಐದು ಲಕ್ಷ ಅಂತ. ಇನ್ನು ಸವಿತಾ ಸಮಾಜ, ಈ ಕ್ಷೌರಿಕ ಸಮ ಸಮುದಾಯಕ್ಕೆ ಸೇರಿರುವಂಥವರು ಸವಿತಾ ಸಮಾಜದವರು ನಾಲ್ಕೂವರೆ ಲಕ್ಷ, ಜೈನರು ಮೂರು ಲಕ್ಷ ಜನ ಇದ್ದಾರೆ ರಾಜ್ಯದಲ್ಲಿ. ಇದು ಸೋರಿಕೆಯಾದಂಥ ಅಂಕಿ ಅಂಶಗಳ ವಿವರಗಳು.